ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ಹೇಗಿದ್ದೀರಾ? ನೋಡಿ, ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೆ, ನಾವಿನ್ನೂ ಪೋತೀಸ್ ಎಲ್ಲ ಮುಗಿಸ್ಕೊಂಡು ಜಯನಗರ ಹೋಗಬೇಕು ಅಂತೇಳಿ. ನಾವಿಲ್ಲಿ ಬಂದಿದ್ದು ಜಯನಗರ ಫೋರ್ತ್ ಬ್ಲಾಕಿಗೆ. ನೋಡಿ ಫ್ರೆಂಡ್ಸ್, ಇಲ್ಲಿ ಕೂಡ ಕಲೆಕ್ಷನ್ಸ್ ಮಾತ್ರ ತುಂಬಾ ಚೆನ್ನಾಗಿತ್ತು. ಯಾವ ಶಾಪಿಂಗ್ ಮಾಲ್ಗೂ ಕಡಿಮೆ ಇರಲಿಲ್ಲ. ನೋಡಿ, ಬ್ಲೌಸಸ್ ಆಗಿರ್ಬೋದು, ನೈಟೀಸ್ ಆಗಿರ್ಬೋದು. ನೋಡಿ, ಬ್ಲೌಸ್ ಎಷ್ಟು ಚೆನ್ನಾಗಿದ್ದಾವೆ ಅಂದರೆ ನಮ್ಮ ಸಾರಿ ಮ್ಯಾಚಿಂಗ್ ಎಲ್ಲ ಥರದ ಕಲರ್ಸು ಸಿಗುತ್ತೆ ಇಲ್ಲಿ. ನೈಟೀಸ್ ಆದ್ರೂ ಹೋಲ್ಸೇಲಿಗೆ ಕೊಡ್ತಾರೆ, ಇಲ್ಲ ಸಿಂಗಲ್ ಪೀಸ್ ಬೇಕು, ಡಬಲ್ ಪೀಸ್ ಬೇಕಂದ್ರೂ ಅದನ್ನು ಕೊಡ್ತಾರೆ ನಿಮಗೆ. ನೋಡಿ, ಇಲ್ಲೆಲ್ಲ ಚಿಕ್ಕ ಮಕ್ಕಳು ಡ್ರೆಸ್ ಇದಾವೆ, ಸಿಂಗ್ ಟಾಪ್ಸ್ ಇದಾವೆ, ಶಾರ್ಟ್ ಟಾಪ್ಸ್ ಆಗಲಿ, ಲಾಂಗ್ ಟಾಪ್ಸ್ ಆಗಲಿ. ಈ ಥರ ಡ್ರೆಸ್ ಎಲ್ಲ ಮೊದಲು two two hundred to two fifty ಕೊಡ್ತಿದ್ರು. ಈಗಿಲ್ಲ, ಫಿಕ್ಸ್ ರೇಟ್ ಮಾಡಿಬಿಟ್ಟಿದ್ದಾರೆ, ತ್ರೀ ಫಿಫ್ಟಿನೇ. ಮಕ್ಕಳು ಫ್ರಾಕ್ಸ್ ಕೂಡ ಹಾಗೆ ಇದ್ದಾವೆ ಫ್ರೆಂಡ್ಸ್ ಇಲ್ಲಿ. ತುಂಬ ಚೆನ್ನಾಗಿದ್ದಾವೆ. ನಾವು ಕೇಳಬೇಕು ಅಷ್ಟೇ, ಕೇಳಿ ನೋಡಿ ತಗೋಬೇಕು ನೋಡಿ. ರೇಟ್ ಏನೋ ಪರವಾಗಿಲ್ಲ, ಒಂದು ರೀಸನಬಲ್ ರೀಸನಬಲ್ ರೇಟ್ಗೆ ಕೊಡ್ತಾರೆ. ಅಷ್ಟು ಕಾಸ್ಟ್ಲಿ ಇಲ್ಲ, ಅಷ್ಟು ಚೀಪ್ ಇಲ್ಲ, ಒಂದು ಮೀಡಿಯಮ್ ರೇಂಜಲ್ಲಿ ಇದ್ದಾವೆ. ತಗೋಬೋದು, ನಮಗೆಲ್ಲ ವರ್ಕೌಟ್ ಆಗುತ್ತೆ ಇಲ್ಲೆಲ್ಲ ತಗೊಂಡ್ರೆ. ನೋಡಿ, ಗೋಲ್ಡ್ ಬ್ಲೌಸ್ ಇದಾವೆ, ಬ್ಲಾಕು, ಬ್ಲೂ. ನಮ್ಗೆ ಏನು ಸೀರೆ ಮ್ಯಾಚಿಂಗ್ ಏನೇನೆಲ್ಲ ಬೇಕು ನೋಡಿ, ಎಲ್ಲ ಕಲರ್ಸ್ ಅವೈಲಬಲ್ ಇರುತ್ತೆ ಇಲ್ಲಿ. ಸೈಜಸ್ ಒಂದು ನೋಡಿ ತಗೋಬೇಕು, ಫ್ರೀ ಸೈಜೇ ಇರುತ್ತೆ, ಬಟ್ ನಾವು ಆಮೇಲೆ ಸ್ಟಿಚ್ ಮಾಡಿಸ್ಕೋಬೋದು. ಖುಷಿ ನೋಡಿ ಏನೋ ಇಟ್ಕೊಂಡು ಆಟ ಆಡ್ತಿದ್ದಾಳೆ. ಆ ಥರ ಒಂದು ಕೊಡ್ಸು, ಕುತ್ಕೊಂಡ್ಬಿಟ್ರೆ ಸುಮ್ಮನಾಗ್ಬಿಡ್ತಾಳೆ ಅವಳು. ಕರ್ಟನ್ಸ್ ಇದಾವೆ, ಹ್ಯಾಂಡ್ ಬ್ಯಾಗ್ಸ್ ಇದಾವೆ. ಹ್ಯಾಂಡ್ ಬ್ಯಾಗ್ಸೂ ಚೆನ್ನಾಗೇ ಇರುತ್ತೆ, ಬಟ್ ನಾವು ಯೂಸ್ ಮಾಡ್ದಂಗೆ ಇರುತ್ತೆ. ನೋಡಿ, ಇದು ಬ್ಯಾಗ್ಸ್ ಕಲೆಕ್ಷನ್ಸ್. ಬ್ಯಾಗ್ ಏನಿದಾವಲ್ಲ ಅವು ಮಾತ್ರ ಇಲ್ಲಿ. ವೈಟ್ ದುಪ್ಪಟ್ಟಾಸ್ ಇದಾವೆ. ಸೀರೆನೂ ಸಿಗುತ್ತೆ ಇಲ್ಲಿ, ಸೀರೆಗಳು ಕೂಡ ಸಿಗ್ತವೆ ಇಲ್ಲೆಲ್ಲ. ನೋಡಿ, ಬಿಂದೀಸ್ ಪಾಕೆಟ್ಸ್ ಎಲ್ಲ ಇದಾವೆ, ಪ್ಲಾಜೋ ಪ್ಯಾಂಟ್ಸ್ ಇದಾವೆ. ಜುವೆಲರಿ ಸೆಟ್ ಕೂಡ ಇಲ್ಲೇ ಸಿಗುತ್ತೆ ನಿಮಗೆ, ನೋಡ್ಬೋದು. ಬಟ್ ಏನು ಕ್ವಾಲಿಟಿ ಮೇಲೆ ಡಿಪೆಂಡ್ ಆಗಿರುತ್ತೆ. ನಾವು ಹೆಂಗೆ ಕ್ವಾಲಿ ಇಯರಿಂಗ್ಸ್ ನೋಡಿ ಎಷ್ಟು ಚೆನ್ನಾಗಿದೆ ಇಲ್ಲಿ. ಇಯರಿಂಗ್ಸ್ ಮಾತ್ರ ನಾನು ನೋಡಿದ್ನಲ್ಲ, ಫಸ್ಟ್ ಕ್ವಾಲಿಟಿದೇ ಇರೋದು, ಚೆನ್ನಾಗಿತ್ತು. ನಾನು ತಮಿಳ್ನಾಡಿಂದ ಏನು ತರಿಸ್ತೀನಿ ಅನ್ನಲ್ಲ, ಅದೇ ಕ್ವಾಲಿಟಿ ಕೂಡ ಇಲ್ಲಿನೂ ಇದ್ದಾವೆ. ನನಗೆ ಇಷ್ಟ ಆಯಿತು ಅದು ಕೂಡ. ಬಟ್ ನಾನು ತಗೊಳ್ಳಿಲ್ಲ. ನನ್ನ ಹತ್ರ ತುಂಬ ಕಲೆಕ್ಷನ್ಸ್ ಇದ್ದಾವೆ. ಜ್ಯುವೆಲರೀಸ್ ಮಾತ್ರ ಸಿಕ್ಕಾಪಟ್ಟೆ ಇದ್ದಾವೆ ನನ್ನ ಹತ್ರ. ಇಯರಿಂಗ್ಸ್ ಆಗಲಿ, ಸೆಟ್, ಬ್ರೈಡಲ್ ಸೆಟ್ ಆಗಲಿ ಭಾಳ ಇತ್ತು. ಹಂಗಾಗಿ ನಾನು ತಗೊಳ್ಳಿಲ್ಲ. ನಾವಿಲ್ಲಿ ಪಾಪಗೆ ಒಂದೆರಡು ಫ್ರಾಕ್ ಅಷ್ಟೇ ತೊಗೊಂಡ್ವಿ, ಏನು ತಗೊಳ್ಳಿಲ್ಲ ಅಷ್ಟೊಂದು ನಾವು. ಅದು ನಾವು ಹೇಳಿದ್ನಲ್ಲ, ಶರಾರ ತೊಗೋಬೇಕನ್ನೋದಿತ್ತು ನಮಗೆ. ಬಟ್ ನಮ್ಗೆ ನಾವು ಅಂದ್ಕೊಂಡಿರೋ ಥರ ಶರಾರ ಸಿಗಲಿಲ್ಲ. ನನ್ನ ಹತ್ರನೂ ಇರಲಿಲ್ಲ ಶರಾರ, ಅವಳ ಹತ್ರನೂ ಇರಲಿಲ್ಲ. ಇಬ್ಬರು ಬರ್ತಡೇಗೆ ತಗೊಳ್ಳೋಣ ಪಾ ಫಂಕ್ಷನ್ಗೆ ಅಂತ ಅಂದ್ಬಿಟ್ಟು ಹೋಗಿದ್ವಿ, ಬಟ್ ಸಿಗಲಿಲ್ಲ. ಇತ್ತು ಬೇರೆ ಕಡೆ ಎಲ್ಲ, ಫುಲ್ ಲಾಂಗ್ ಇತ್ತು, ನಮ್ಗೆ ಅದು ಇಷ್ಟ ಆಗಲಿಲ್ಲ. ನೋಡಿ, ನೈಟೀಸ್ ಇದ್ದಾವೆ ಇಲ್ಲಿ.
ದುಪ್ಪಟಾಸ್ ಆಗಲಿ, ಬ್ಲಾಂಕೆಟ್ಸ್ ಇದ್ದಾವೆ, ಡೋರ್ ಮ್ಯಾಟ್ಸ್ ಇದ್ದಾವೆ ನೋಡಿ. ಬಾರ್ಗಿನ್ ಮಾಡೋದು ಗೊತ್ತಿರ್ಬೇಕು ಫ್ರೆಂಡ್ಸ್, ಇಲ್ಲ ಅಂದರೆ ಅವ್ರು ನಮ್ಮನ್ನೇ ಯಾಮರ್ಸ್ಬಿಡ್ತಾರೆ. ಬಾರ್ಗಿನ್ ಮಾಡಿದ್ರೆ ಚೆನ್ನಾಗೇ ಕೊಡ್ತಾರೆ. ಫ್ರಾಕ್ಸ್ ಇದಾವೆ ನೋಡಿ, ಶಾರ್ಟ್ ಫ್ರಾಕ್ಸ್ ಆಗಿರ್ಬೋದು, ಲಾಂಗ್ ಫ್ರಾಕ್ಸ್ ಆಗಿರ್ಬೋದು, ಪಾರ್ಟಿ ವೇರ್ ಡ್ರೆಸ್ಸಸ್ ಆಗಿರ್ಬೋದು, ಒಳ್ಳೆ ಒಳ್ಳೆ ಕಲೆಕ್ಷನ್ಸ್ ಇದ್ದಾವೆ. ಬಟ್ ನಮಗೆ ಈ ಥರ ಎಲ್ಲ ಬೇಕಾಗಿರಲಿಲ್ಲ. ನಾವು ತುಂಬಾನೇ ಅಡ್ಡಾಡಿದ್ವಿ ಅಲ್ಲಿ, ಚೆನ್ನಾಗಿರೋತಲ್ಲೆಲ್ಲನೂ ನೋಡಿದ್ವಿ ನಾವು ಕೂಡ. ಬಟ್ ಅಲ್ಲೆಲ್ಲ ಚೆನ್ನಾಗಿತ್ತು, ಬಟ್ ನಮ್ಗೆ ಇಷ್ಟ ಆಗಲಿಲ್ಲ ಅಷ್ಟೇ. ಹ್ಞೂ ಪಾಪ ಅವರು ಒಳ್ಳೆ ಕಲೆಕ್ಷನ್ಸೇ ತೋರಿಸಿದ್ರು. ಮಿಡೀಸ್ ಇದಾವೆ ನೋಡಿ, ಶಾರ್ಟ್ ಮಿಡಿ, ಲಾಂಗ್ ಮಿಡಿ. ಇಲ್ಲಿ ಜೀನ್ಸ್ ಮೇಲೆ ಆಗಿರ್ಬೋದು, ಮತ್ತೆ ಪ್ಲಾಜೋ ಮೇಲೆ ಆಗಿರ್ಬೋದು ಶರ್ಟ್ಸ್ ಇದಾವೆ, ಒಳ್ಳೆ ಚೆನ್ನಾಗಿದ್ವು ಶರ್ಟ್ಸ್ ಕೂಡ. ಬಟ್ ನಮ್ಗೆ ಯೂಸ್ ಇಲ್ಲ. ಸೆಟ್ ಡ್ರೆಸ್ ಇದಾವೆ ಇಲ್ಲಿ, ಸಾರಿ ಪೇಟಿಕೋಟ್ ಇದಾವೆ, ನ್ಯಾಪ್ಕಿನ್ಸ್ ಇದಾವೆ, ಚಿಕ್ಕ ಚಿಕ್ಕ ಮಕ್ಕಳದು ಪ್ಯಾಂಟೀಸ್ ಕೂಡ ಇದಾವೆ ಇಲ್ಲಿ. ನಾವು ಇಲ್ಲೆಲ್ಲ ಸುತ್ತಾಡೋಷ್ಟೊತ್ತಿಗೆ ತುಂಬಾನೇ ಸುಸ್ತಾಗ್ಬಿಟ್ಟಿತ್ತು ಫ್ರೆಂಡ್ಸ್ ನಮ್ಗಾದ್ರೂ. ನೋಡಿ ಇಲ್ಲಿ ಇಲ್ಲಿ ಶಾಪಲ್ಲಿ ಮಾತ್ರ ರೇಟ್ ಆಗಿ ರೇಟ್ ಇರುತ್ತೆ, ಕಾಸ್ಟ್ಲಿನೇ ಕೊಡ್ತಾರೆ. ನೋಡಿ ಹ್ಯಾಂಡ್ ಬ್ಯಾಗ್ಸ್ ಇದೆ. ಇಲ್ಲಿ ಪಿಂಕ್ ಡ್ರೆಸ್ ನೋಡಿದೆ, ಚೆನ್ನಾಗಿತ್ತು ನೋಡಿ. ಲಾಂಗ್ ಫ್ರಾಕ್ ಇದೆ. ಈ ತರ ನಾನು ನಮ್ಮೂರಲ್ಲಿ ನೋಡಿದ್ದೆ, ಮಿಯಾ ಫ್ಯಾಷನ್ ಅಲ್ಲಿ ಕೂಡ ನೋಡಿದ್ದೆ, ಚೆನ್ನಾಗಿತ್ತು. ಇಲ್ಲಿ ನೋಡಿ ಲೆಹೆಂಗಾಗಳಿದ್ದಾವೆ. ನಾನು ಅಲ್ಲಿಗೆ ನಾನು ರಾಣಿಗೆ ಹೇಳ್ದೆ, ನಮ್ಮ ತಮ್ಮನ ಹೆಂಡತಿಗೆ ಹೇಳ್ದೆ, ಇದನ್ನಾದ್ರೂ ನೋಡೋಣ ಅಂತೇಳಿ. ನೋಡಿ ಶರಾರ ನೀವು ನೋಡ್ಬೋದು, ಅಲ್ಲೆಲ್ಲ ಇದಾವೆ. ಬಟ್ ನಮ್ಗೆ ಆ ತರ ಕಲರ್ಸ್ ಎಲ್ಲ ಬೇಕಾಗಿರ್ಲಿಲ್ಲ. ನಾವು ಅಲ್ಲಿಂದ ಬರೋ ಅಷ್ಟೊತ್ತಿಗೆ ಆರು ಆರೂವರೆ ಆಗಿತ್ತು ನೋಡಿ ಆಗ್ಲೇ ಸಂಜೆ. ನಾ ಅಷ್ಟಕ್ಕೂ ನಮ್ಗೆ ಅದಾದ್ಮೇಲೆ ನಾವ್ ಇನ್ನೇನು ತಗೊಳ್ಳಿಲ್ಲ, ಬಿಟ್ಬಿಟ್ವಿ ನಾವು. ಯಾಕಂದ್ರೆ ಪಾಪಗೊಂದು ಡ್ರೆಸ್ ಅಷ್ಟೇ ತಗೊಂಡ್ವಿ. ನೆಕ್ಸ್ಟ್ ನಮಗೆ ಮೆಜೆಸ್ಟಿಕ್ ಹೋಗೋ ಪ್ಲ್ಯಾನ್ ಇತ್ತು, ಅದಕ್ಕೋಸ್ಕರ ಬಿಟ್ವಿ, ನಮ್ಗೆ ಇಷ್ಟ ಆಗಿಲ್ಲ ಅಂಥೇಳಿ. ನೋಡಿ ಖುಷಿ ಇಲ್ಲೆಲ್ಲ ಫೋಟೋಸ್ ನೋಡ್ತಾ ಇದ್ದಾಳೆ. ನಮ್ಮ ಮನೆಯವರು ನಮ್ಮ ತಮ್ಮನ ಮದುವೆ ಫೋಟೋಸ್ ನೋಡ್ತಾ ಇದ್ದಾರೆ. ನೋಡಿ ಫ್ರೆಂಡ್ಸ್, ರಾತ್ರಿನೂ ನಮಗೇನು ಕೆಲಸ ಇತ್ತು ಅಂತೇಳಿ ನಾನು ನೈಟ್ ವಿಡಿಯೋನು ಏನು ಮಾಡಲಿಲ್ಲ. ನೋಡಿ ಖುಷಿ ನೋಡಿ ಹೆಂಗೆ ಎತ್ಕೊಂಬರ್ತಾ ಇದ್ದಾಳೆ. ಅವಳಿಗಂತೂ ಚಿಕ್ಕ ಮಕ್ಕಳಂದ್ರೆ ತುಂಬ ಇಷ್ಟ ಅವಳಿಗೆ, ಎಷ್ಟು ಇಷ್ಟಪಡ್ತಾಳೆ ಅವಳಾದ್ರೆ. ರಾತ್ರಿನೂ ವಿಡಿಯೋ ಏನು ಮಾಡೋಕ್ಕಾಗಲಿಲ್ಲ ನನಗೆ, ಯಾಕಂದರೆ ಅದು ಮನೇಲಿ ಕೆಲಸ, ಇನ್ನೂ ನಾವು ಹೊರಗಡೆ ಹೋಗಿದ್ವಿ, ಮೊಬೈಲ್ನು ಫುಲ್ ಚಾರ್ಜ್ ಇರಲಿಲ್ಲ ಅಂತ ಹೇಳ್ಬಿಟ್ಟು ಮನೇಲೇ ಬಿಟ್ಟೋದೆ. ಇನ್ನು ನೆಕ್ಸ್ಟ್ ಡೇ ಕಂಟಿನ್ಯೂ ಮಾಡ್ತೀನಿ.
ಗುಡ್ ಮಾರ್ನಿಂಗ್ ಫ್ರೆಂಡ್ಸ್, ಎಲ್ರದ್ದು ಟೀ ಕಾಫಿ ಆಯಿತಾ? ನನಗಂತೂ ನಿನ್ನೆಲ್ಲ ಸಿಕ್ಕಾಪಟ್ಟೆ ಸುಸ್ತಾಗ್ಬಿಟ್ಟಿತ್ತು, ಹಾಗಾಗಿ ನಾನು ಯಾವ ವೀಡಿಯೋನೂ ಎಡಿಟ್ ಮಾಡಲಿಲ್ಲ. ಇವತ್ತು.
ಕೆಲಸ ಇದೆ, ಇನ್ನೂ ತುಂಬ ಕೆಲಸ ಇದೆ ನಮಗೂ. ನಿನ್ನೆ ಅಂತೂ ಸಿಕ್ಕಾಪಟ್ಟೆ ಸುತ್ತಾಡ್ಬಿಟ್ಟಿದ್ದೀವಿ. ಬೆಳಿಗ್ಗೆ ಹತ್ತುವರೆಗೆ ಹೋದವರು ರಾತ್ ಸಂಜೆ ಆರೂವರೆಗೆ ಬಂದಿದ್ದೀವಿ. ಐದು ಆರೂವರೆ ಆರು ಮುಕ್ಕಾಲಿಗೆ ಬಂದಿದ್ದೀವಿ. ಪಾ ನಮಗಾದರೆ ಸಿಕ್ಕಾಪಟ್ಟೆ ಸುಸ್ತು, ಕಾಲು ನೋವು, ರಾತ್ರಿ ಎಷ್ಟು ನಿದ್ದೆ ಬರ್ತಿತ್ತು ಅಂದರೆ ಹೇಳಲೇಬಾರ್ದು ಫ್ರೆಂಡ್ಸ್, ಅಷ್ಟು ಸುಸ್ತಾಗ್ಬಿಟ್ಟಿತ್ತು. ಹಾಗಾಗಿ ನಿಮಗೆ ನಾನು ಯಾವ ವೀಡಿಯೋನೂ ನೈಟ್ ಶೇರ್ ಮಾಡ್ಕೊಳಕ್ಕಾಗಲಿಲ್ಲ. ಅಷ್ಟಕ್ಕೂ ಯಾವುದು ಎಡಿಟ್ ಕೂಡ ಮಾಡಿಲ್ಲ ನಾನು ನಿನ್ನೆ, ಯಾಕಂದರೆ ಕೆಲಸ ಇನ್ನೂ ಹಾಗೆ ಇದೆ ಎರಡು ಮೂರು ದಿನ. ನಾನು ಇದೆಲ್ಲ ಫ್ರೀ ಆದಮೇಲೆ ಎಡಿಟ್ ಮಾಡಿ ಹಾಕ್ತೀನಿ, ನೀವು ಅವಾಗ ನೋಡಿ. ಖುಷಿ ಬಾ. ಮತ್ತು ಇವತ್ತಿನ ವಿಡಿಯೋದಲ್ಲಿ ಏನೇನೆಲ್ಲ ಮಾಡ್ತೀವಿ, ಎಲ್ಲಿಗೆ ಹೋಗ್ತೀವಿ, ಏನು ತರ್ತೀವಿ ಅಂತ ನೋಡಿ ನೀವು ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ನಾನು ಆಲ್ಮೋಸ್ಟ್ ಎಲ್ಲ ತೋರ್ಸೋಕ್ಕೆ ಟ್ರೈ ಮಾಡ್ತಾಯಿದ್ದೀನಿ, ಬಟ್ ಹೊರಗಡೆ ಸಿಕ್ಕಾಪಟ್ಟೆ ರಶ್ ಇದೆ. ಬೆಂಗಳೂರು ಸಿಟಿ ಹೆಂಗಂತ ನಿಮಗೂ ಗೊತ್ತು. ನಾನು ಅದಕ್ಕೆ ಜಾಸ್ತಿ ವೀಡಿಯೋ ಮಾಡಿದ್ದೀನಿ, ಬಟ್ ಮೇನ್ ಮೇನ್ ಇರ್ತಕ್ಕಂಥ ಪ್ಲೇಸಸ್ ಮಾತ್ರ ವೀಡಿಯೋ ಮಾಡಿದ್ದೀನಿ. ನೆಕ್ಸ್ಟ್ ಬೆಂಗಳೂರಿಗೆ ಬಂದರೂ ನಿಮಗೂ ಯೂಸ್ಫುಲ್ ಆಗ್ಬೋದು ಅಂತೇಳಿ ಯೂಸ್ ಆಗುತ್ತೆ ಅಂದ್ಕೊಂಡಿದ್ದೀನಿ ನಿಮಗೆ. ನೆಕ್ಸ್ಟ್ ಆ ಪ್ಲೇಸಸ್ ಎಲ್ಲ ಏನೆಲ್ಲ ಸಿಗುತ್ತೆ, ಯಾವ ಪ್ಲೇಸಲ್ಲಿ ಏನೆಲ್ಲ ತೊಗೋಬೋದು ಅಂತೇಳಿ. ನಾವು ಮತ್ತೆ ನಿನ್ನೆ ಚಿಕ್ಕಪೇಟೆಗೆ ಹೋಗಿ ಮತ್ತು ಜಯನಗರನೂ ಹೋಗಿದ್ವಿ. ಅಲ್ಲಿ ಕೆಲವೊಂದು ಐಟಮ್ಸ್ ಎಲ್ಲ ತಗೊಳ್ಳೋದಿತ್ತು ಅಂಥೇಳಿ. ನೋಡೋಣ ಇವತ್ತಿನ ವೀಡಿಯೋದಲ್ಲಿ ಇನ್ನು ಏನೇನೆಲ್ಲ ಮಾಡ್ತೀವಿ, ಯಾರ್ಯಾರೆಲ್ಲ ಗೆಸ್ಟ್ ಬರ್ತಾರೆ ತೋರಿಸ್ತೀನಿ ನಿಮಗೂ. ಈಗ ನಾನು ಸ್ವಲ್ಪ ಬಿಸಿನೀರೆಲ್ಲ ಕುಡಿದು ನಾನು ಹೊರಗಡೆ ಕೆಲಸ ಇದೆ, ಸ್ನಾನ ಎಲ್ಲ ಮಾಡಿಬಿಟ್ಟು ನನ್ನ ತಮ್ಮ ಬಂದಿದ್ದಾನೆ ಕಾರ್ ತೊಗೊಂಡು. ಇನ್ನು ನಾನು ನನ್ನ ತಮ್ಮ ಮತ್ತು ತಮ್ಮನ ಹೆಂಡತಿ ನಾವು ಬಜಾರ್ಗೆ ಹೋಗ್ತೀವಿ. ಮಿಕ್ಕಿದ ಕೆಲಸ ಎಲ್ಲ ಇಲ್ಲಿ ಅಮ್ಮ ನೋಡ್ಕೋತಾರೆ ಮನೆಯಲ್ಲಿ. ನಾನು ನಿಮಗೆ ಮತ್ತೆ ಬಜಾರಲ್ಲಿ ಸಿಗ್ತೀನಿ. ಓಕೆನಾ friends, take care, see you.
Good
Jai Shriram, Jai Shriram. ನಮ್ಮ ಎರಡು ಚಿನ್ಕುಲ್ಲೆಗಳನ್ನು ಎದ್ಬಿಟ್ಟಿದ್ದಾರೆ ಈಗ. ಹ್ಞೂ ಹ್ಞೂ ಏನದು? ಹ್ಞೂ.
ಹಿಡ್ಕಂತಿಲ್ಲ. ಪಲಾವ್ ಮಾಡುವ ವಿಧಾನ.
ನಮಗೂ ಎಲ್ಲ ಬೆಳಗ್ಗೆ ಎಲ್ಲ ಎದ್ದು ಫ್ರೆಶ್ ಆಗಿ ನಾ ಟೀ ಕಾಫಿ ಕುಡಿಯೋಣ ಅಂತ. ಆ್ಯಕ್ಚುಲಿ ನಾನು ಟೀ ಕಾಫಿ ಏನೂ ಕುಡಿಯೋದಿಲ್ಲ, ತಲೆ ನೋಯ್ತಾ ಇತ್ತ ಅಂತ ಹೇಳ್ಬಿಟ್ಟು ಸ್ವಲ್ಪ ಕಾಫಿ ಕುಡಿತಾ ಇದ್ದೆ ಅಷ್ಟೇ. ನಮ್ಮ ಜಾನು ನೋಡಿ ಹೆಂಗೆ ತರಲೆ ಮಾಡ್ತಾಳೆ ಅವಳು. ನೆಕ್ಸ್ಟ್ ನಾವು ಇಲ್ಲೆಲ್ಲ ತಿಂಡಿ ಗಿಂಡಿ ಮುಗಿಸ್ಕೊಂಡು ಮೆಜೆಸ್ಟಿಕ್ ಹೋಗ್ಬೇಕಿತ್ತು ನೋಡಿ. ನಾವು ನನ್ನ ತಮ್ಮನ ಫ್ರೆಂಡು ಕೂಡ ಬಂದಿದ್ದ. ನನ್ನ ತಮ್ಮನ ಫ್ರೆಂಡ್ ಅಂದರೆ ನನಗೂ ತಮ್ಮನೇ ಅವನು. <laughs> ನಾವು ನನ್ನ ತಮ್ಮನೂ ಕೂಡ ಅಲ್ಲೇ ಬೆಂಗಳೂರಲ್ಲೇ ವರ್ಕ್ ಮಾಡ್ತಿದ್ದ. ಸೊ ಹಂಗಾಗಿ ಅವನು ಕಾರ್ ತೊಗೊಂಡು ಬಂದ ಪಾಪ ನಮಗೋಸ್ಕರ. ಎರಡು ದಿನನೂ ರಜೆ ಹಾಕಿದ್ದಾನೆ, ಸಾರಿ ಮೂರು ದಿನನೂ ರಜೆ ಹಾಕಿದ್ದಾನೆ ಅವನು. ನೋಡಿ ಹೆಂಗೆ ಅಂದರೆ ನಮ್ಮ ಅವರ ಬಾಂಡಿಂಗ್ ಆದ್ರೂ ಹಂಗೆ ಇದೆ. ನಾನು ಎಕ್ಸ್ಪೆಷಲಿ ನಾನು ನಮ್ಮ ಮನೆಯವರು ನಾವೆಲ್ಲ ಏನು ಹೇಳಿದ್ರು ಅವ್ರು ಇಲ್ಲ ಅನ್ನಲ್ಲ, ಅಷ್ಟು ಚೆನ್ನಾಗಿದ್ದೀವಿ. ನಾನು ನನ್ನ ತಮ್ಮ, ನನ್ನ ತಮ್ಮನ ಫ್ರೆಂಡ್ಸ್ ಆದ್ರೂ ಹಂಗೆ ಇದ್ದಾರೆ. ಎಲ್ಲರೂ ಅಕ್ಕ ಭಾವ ಅಕ್ಕ ಭಾವ ಅಂತ ಎಷ್ಟು ಹಚ್ಕೊಂಡ್ಬಿಟ್ಟಿದ್ದಾರೆ. ನಿಮಗೆ ಒಂದ್ಸಲ ಎಲ್ರನ್ನೂ ಮೀಟ್ ಮಾಡಿಸ್ತೀನಿ, ಎಲ್ರನ್ನೂ ತೋರಿಸ್ತೀನಿ. ನಮ್ಗಾದ್ರೂ ಯಾರಿದ್ದಾರೆ ಫ್ರೆಂಡ್ಸ್ ಎಲ್ಲ, ನಮ್ಮ ತಮ್ಮ ಅಣ್ಣ ಅಂದರೆ ಎಲ್ಲ ಇವರೇ. ನಾ ಇಲ್ಲಿ ತಿಂಡಿಗೆಲ್ಲ ಎಸ್ತಾ ಇದ್ದೀನಿ ನೋಡಿ. ಚಿಟ್ಟಿ ನೋಡಿ ಹೆಂಗಂತ ಇದ್ದಾಳೆ. ಮೊನ್ನೆ ಬರ್ತಡೇ ಆದ್ರೂ ಎಲ್ಲರೂ ಬಂದಿದ್ರು ಫ್ರೆಂಡ್ಸ್. ಅಲ್ಲಿ ಏನೇನೆಲ್ಲ ಇದ್ದಾರೆ ನಮ್ಮ ಹರಿ ಫ್ರೆಂಡ್ಸು ಎಲ್ರೂ ಬಂದಿದ್ರು.
ಎಲ್ಲ ಬಂದ
ಹಾಯ್ ಮಾಡು.
ಚಟಪಟ ಚಟ.
ಹಾಯ್.
ಇವತ್ತು ಹೇಳುದ ಹ್ಯಾಪಿ ಬರ್ಡೇ.
ಹಾಯ್ ಚಿಟ್ಟಿ. ಪಪ್ಪಿ ಕೊಡು, ಪಪ್ಪಿ.
ಉಪ್ಪಿಟ್ಟು ಚಟ್ನಿ ಮಾಡಕ್ಕೆ.
ಹ್ಞೂ, ನನಗೆ ಕೊಡು, ನನಗೆ ನನಗೆ ಪಪ್ಪಿ. ಹಾಯ್ ಮಾಡಿ ಚಿಟ್ಟಿಲ್ಲ. ಹಾಯ್ ಹಾಯ್ ಅಲ್ಲ.
ಹಾಯ್. ಒಂಚೂರ
ಹಾಯ್.
ಹಂಗ ಮಾಡ, ಹಂಗೆ ಕಳಿಸ್ಕೊಳ್ಳ.
ಪಪ್ಪಿ ಕೊಡು, ಪಪ್ಪಿ ನಮಸ್ತೆ.
ಮತ್ತೆ ಇದು
ಚಟ್ನಿ ಮತ್ತೆ ಹಾಲು. ಖುಷಿ ಮಮ್ಮು ತಿಂತದಳ ನೋಡಿ.
ನಾವು ಎಲ್ಲ ರೆಡಿ ಆದ್ವಿ. ಮೆಜೆಸ್ಟಿಕ್ ಹೋಗಿ ತಿಂಡಿ ಎಲ್ಲ ತಿಂದ್ಬಿಟ್ಟು, ಅಮ್ಮ ತಿಂಡಿ ಚಿತ್ರಾನ್ನ ಮಿರ್ಚಿ ಮಾಡಿದ್ರು. ನೋಡಿ ಚಿಟ್ಟಿ ರಾಮ್ ರಾಮ್ ಮಾಡ್ತಾ ಇದ್ದಾಳೆ. ನೆಕ್ಸ್ಟು ನಾನು ವಿಡಿಯೋ ಕಂಟಿನ್ಯೂ ಮಾಡ್ತೀನಿ ನೋಡಿ ನೀವು ಮೆಜೆಸ್ಟಿಕಲ್ಲಿ ಏನೇನೆಲ್ಲ ತಗೊಂಡ್ರೆ ಅಂತ. ಓಕೆನಾ? Bye friends.